ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಪದಾಧಿಕಾರಿಗಳ ಆಯ್ಕೆ. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಕರ್ನಾಟಕ ರಾಜ್ಯ ರೈತ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆಯನ್ನ ರಾಜ್ಯ ವಿಭಾಗೀಯ ಲಕ್ಷ್ಮೀನಾರಾಯಣ ರೆಡ್ಡಿ ಮತ್ತು ಜಿಲ್ಲಾಧ್ಯಕ್ಷರಾದ ಟಿಕೆ ಅರುಣ್ ಕುಮಾರ್ ಮತ್ತು ಜಿಲ್ಲಾ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರೈತ ಸಂಘದ ಸಂವಿಧಾನಬದ್ಧವಾಗಿ ಹೊಸ ತಾಲೂಕು ಸಮಿತಿ ರಚನೆ ಮಾಡಲಾಗಿದೆ. ಈ ಕೆಳಕಂಡ ಪಟ್ಟಿಯಲ್ಲಿರುವ ಪದಾಧಿಕಾರಿಗಳಾಗಿ ಆಯ್ಕೆಯಾಗಿರುತ್ತಾರೆ. ನೂತನ ತಾಲೂಕು ಸಮಿತಿ ಗೌರವಾಧ್ಯಕ್ಷರಾಗಿ ಎನ್ ಆಂಜಿನಪ್ಪ, ತಾಲೂಕು ಅಧ್ಯಕ್ಷರಾಗಿ ತ್ಯಾಗರಾಜ್, ಕಾರ್ಯಾಧ್ಯಕ್ಷರಾಗಿ ಜಿಎಸ್ ಶ್ರೀರಾಮ್ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿಯಾಗಿ ಮಂಜುನಾಥ್, ಉಪಾಧ್ಯಕ್ಷರಾಗಿ ಮೊಹಮ್ಮದ್ ರಿಯಾಜ್ ಚಂದ್ರು, ಸಂಘಟನಾ ಕಾರ್ಯದರ್ಶಿ ದೇವರಾಜ್, ಸಂಘಟನಾ ಸಂಚಾಲಕರಾಗಿ ಎಂ ರಾಜಣ್ಣ, ಎಚ್ಪಿ ಚಂದ್ರಪ್ಪ, ಶ್ರೀರಾಮಪ್ಪ, ಸಹ ಕಾರ್ಯದರ್ಶಿಯಾಗಿ ಅಂಚೆ ರಾಜಣ್ಣ, ಮಹಿಳಾ ಸಂಚಾಲಕರಾಗಿ ಶ್ಯಾಮಲಮ್ಮ ಆಯ್ಕೆಯಾಗಿದ್ರೆ, ರಾಜ್ಯ ಉಪಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿರವರು ಮಾತನಾಡಿ, ಚಿಂತಾಮಣಿ ತಾಲೂಕು ಹೋರಾಟಕ್ಕೆ ಹೆಸರುವಾಸಿಯಾಗಿದೆ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಗಳ ಪೈಕಿ ಚಿಂತಾಮಣಿ ತಾಲೂಕು ನಾಯಕತ್ವದಲ್ಲಿ ಪೂರೈಸುವುದರಲ್ಲಿ ಹೆಸರುವಾಸಿಯಾಗಿದೆ. ಸುಮಾರು ಬಾರಿ ಈ ತಾಲೂಕಿನಲ್ಲಿ ಒಳ್ಳೆ ನಾಯಕರನ್ನ ತಾಲೂಕು ಅಧ್ಯಕ್ಷರನ್ನಾಗಿ ಮಾಡುವ ಪ್ರಯತ್ನ ಮಾಡಿದ್ದೆವು. ಎಲ್ಲ ಪ್ರಯತ್ನ ವಿಫಲವಾಯಿತು. ಈ ಬಾರಿ ಒಳ್ಳೆ ನಾಯಕರು ನಮ್ಮ ಸಂಘದ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೇವೆ. ಎಲ್ಲ ಸಂಘಟನೆಗಳಿಗಿಂತ ನಮ್ಮ ಸಂಘಟನೆ ವಿಭಿನ್ನವಾಗಿ ಹೋರಾಟ ಮಾಡುವುದೇ ನಮ್ಮ ಸಂಘದ ಧ್ಯೇಯೋದ್ದೇಶ. ಹಸಿರು ಶಾಲು ಹಾಕಿ ಬೋಧನೆ ಮಾಡಿದ್ದು ಅದಕ್ಕೆ ತಕ್ಕಂತೆ ನಡೆದುಕೊಳ್ಳುವುದು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಜವಾಬ್ದಾರಿಯಾಗಿರುತ್ತದೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸಿಕೊಡುವುದು ನಮ್ಮ ಸಂಘಟನೆಯ ಮುಖ್ಯ ಉದ್ದೇಶ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ವಿಭಾಗೀಯ ಲಕ್ಷ್ಮೀನಾರಾಯಣ ರೆಡ್ಡಿ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಟಿಕೆ ಅರುಣ್ ಕುಮಾರ್, ಜಿಲ್ಲಾ ಗೌರವಾಧ್ಯಕ್ಷರಾದ ಚನ್ನೇಗೌಡ, ಜಿಲ್ಲಾ ಕಾರ್ಯದರ್ಶಿ ರೆಡ್ಡಪ್ಪ ಮತ್ತು ನೂತನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಚಿಂತಾಮಣಿ ತಾಲೂಕು ಘಟಕ ಯಶಸ್ವಿಯಾಗಲಿ. ಚಿಂತಾಮಣಿ ತಾಲೂಕು ಘಟಕ ಪುನರ್ರಚನೆ ಯಶಸ್ವಿಯಾಗಲಿ. ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟಕ್ಕೆ. ಏನೇ ಬರಲಿ, ಏನೇ ಬರಲಿ, ಏನಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ನ್ಯಾಯ ಕೊಡಿಸ್ತೀವಂತ ಪ್ರಮಾಣ ಮಾಡ್ತಾ ಇದ್ದೀವಿ. ಯಾವುದೇ ಅಚಾತುರ, ಅಕ್ರಮ ಕೆಲಸಗಳಿಗೆ ಕೈ ಹಾಕದಿರ ಶುದ್ಧವಾಗಿ, ನ್ಯಾಯವಾಗಿ ಹೋರಾಟ ಮಾಡಿ ನಾವು ನಮ್ಮ ತಾಲೂಕಿನ ರೈತರಿಗೆ ನ್ಯಾಯವನ್ನು ಒದಗಿಸ್ತೇವೆ.
ಎಂದು ಟವಲ್ ಮೇಲೆ ಪ್ರಮಾಣ ಮಾಡಿ ಇವತ್ತು ಪ್ರತಿಜ್ಞೆಯನ್ನು ಮಾಡ್ತಾ ಇದ್ದೇವೆ. ಇದೇ ರೀತಿ ಮಾತಿನಂತೆ ನಡೆದುಕೊಳ್ಳುತ್ತೇವೆ ಎಂದು ಈ ಮೂಲಕ ತಮ್ಮಲ್ಲಿ ತಿಳಿಯಪಡಿಸುತ್ತೇವೆ.
ನಮ್ಮ ಆ, ಜಿಲ್ಲಾ ತಾಲೂಕು ಜಿಲ್ಲಾ ಅಧ್ಯಕ್ಷರುಗಳು, ಜಿಲ್ಲಾ ಪದಾಧಿಕಾರಿಗಳು ಹಾಗೂ ರಾಜ್ಯ ಉಪಾಧ್ಯಕ್ಷರು ಟಿ ಲಕ್ಷ್ಮೀನಾರಾಯಣ ರೆಡ್ಡಿ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಹೇಳ್ತಾ ಇದ್ದೀವಿ. ಅದೇ ರೀತಿ ಆ, ನಮ್ಮ ಜಿಲ್ಲಾ ಅಧ್ಯಕ್ಷರು ಟಿ ಕೆ ಅರುಣ್ ಕುಮಾರ್ ಬಂದಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಜಿಲ್ಲಾ ಗೌರವಾಧ್ಯಕ್ಷರಾದಂಥ ನಮ್ಮ ಕೋಟೆ ಚೆನ್ನೇಗೌಡರು ಬಂದಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಹೇಳ್ತಾ ಇದ್ದೀವಿ. ಜಿಲ್ಲಾ ಸಂಚಾಲಕರಾದಂಥ ನಂದಿ ಶ್ರೀನಿವಾಸ್ ಬಂದಿದ್ದಾರೆ. ಅವ್ರಿಗೂ ಕೂಡ ಸಂಚಾಲಕರಾಗಿ ಅವ್ರಿಗೂ ಕೂಡ ಸ್ವಾಗತವನ್ನು ಹೇಳ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ ತಾಲೂಕು ಅಧ್ಯಕ್ಷರಾದಂಥ ಜಿಲ್ಲಾ ಅಧ್ಯಕ್ಷರು ಅರುಣ್ ಕುಮಾರ್ ಹೇಳ್ತಾರೆ. ಓದ್ಬೇಡಿ.
ಲೆಟರ್
ಲೆಟರ್ ನಮ್ಮ ಹತ್ರ ಇದೆ ನೋಡಿ, ನಮ್ಮ ಕೊಟ್ಟಿದ್ದಾರೆ.
ನಮ್ಮವ್ರು ಕೊಡ್ತೀರ ತಗೋಬಿಟ್ರೆ ಜೆರಾಕ್ಸ್ ಕೊಡೋದು.
ಅದೇ ಜೆರಾಕ್ಸ್ ಅದನ್ನೇ ಕೊಡಿ.
ಚಿಕ್ಕಬಳ್ಳಾಪುರ ತಾಲೂಕು ಜಿಲ್ಲೆ ದಿನಾಂಕ ಹನ್ನೊಂದು ಎಂಟು ಇಪ್ಪತ್ತೈದರಂದು ಚಿಂತಾಮಣಿ ನೂತನ ಸಮಿತಿ ಪುನರ್ರಚನೆ ಮಾಡುವ ವಿಚಾರವಾಗಿ ಚಿಂತಾಮಣಿ ಪ್ರವಾಸ ಮಂದಿರದಲ್ಲಿ ರಾಜ್ಯ ವಿಭಾಗೀಯ ಉಪಾಧ್ಯಕ್ಷರಾದ ಟಿ ಲಕ್ಷ್ಮೀನಾರಾಯಣ ರೆಡ್ಡಿ ಮತ್ತು ಜಿಲ್ಲಾಧ್ಯಕ್ಷರಾದ ಟಿ ಕೆ ಅರುಣ್ಕುಮಾರ್ ಮತ್ತು ಜಿಲ್ಲಾ ಪದಾಧಿಕಾರಿಗಳು ಹಾಗೂ ವಿವಿಧ ತಾಲೂಕು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಹಾಗೂ ಚಿಂತಾಮಣಿ ತಾಲೂಕಿನ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರೈತ ಸಂಘದ ಸಂವಿಧಾನಬದ್ಧವಾಗಿ ಚಿಂತಾಮಣಿ ತಾಲೂಕಿನ ಹೊಸ ತಾಲೂಕು ಸಮಿತಿ ರಚನೆ ಮಾಡಲಾಗಿದೆ. ಈ ಕೆಳಕಂಡ ಪಟ್ಟಿಯಲ್ಲಿರುವ ತಾಲೂಕು ಪದಾಧಿಕಾರಿಗಳಾಗಿ ಆಯ್ಕೆಯಾಗಿರುತ್ತಾರೆ. ನೂತನ ತಾಲೂಕು ಸಮಿತಿ ಗೌರವಾಧ್ಯಕ್ಷರು ಎನ್ ಆಂಜಿನಪ್ಪ, ತಾಲೂಕು ಅಧ್ಯಕ್ಷರು ತ್ಯಾಗರಾಜ್, ಕಾರ್ಯಾಧ್ಯಕ್ಷರು ಜಿ ಎಸ್ ಶ್ರೀರಾಮರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಉಪಾಧ್ಯಕ್ಷರು ಮೊಹಮ್ಮದ್ ರಿಯಾಜ್ ಚಂದ್ರು, ಸಂಘಟನಾ ಕಾರ್ಯದರ್ಶಿ ದೇವರಾಜ್, ಸಂಘಟನಾ ಸಂಚಾಲಕರು M Rajanna, H B Chandrappa Sriramappa, ಸಹ ಕಾರ್ಯದರ್ಶಿ ಅಂಚೆ ರಾಜಣ್ಣ, ಮಹಿಳಾ ಸಂಚಾಲಕರು ಶ್ಯಾಮಲಮ್ಮ. ಇಂತಿ ಜಿಲ್ಲಾ ಸಮಿತಿ.
ಆತ್ಮೀಯ ಪತ್ರಿಕಾ ಮಾಧ್ಯಮದವರೇ, ಇವತ್ತಲ್ಲಿ ತಾಲೂಕು ಘಟಕವನ್ನು ಪುನರ್ರಚನೆ ಆಯ್ಕೆ ಆಗಿದೆ. ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಬಂಧುಗಳೇ, ಏನಿವತ್ತು ಚಿಂತಾಮಣಿ ತಾಲೂಕು ಹೆಚ್ಚಿನ ಹೋರಾಟಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ, ಈ ಎರಡೂ ಜಿಲ್ಲೆಗಳಿಗೆ ಚಿಂತಾಮಣಿ ನಾಯಕತ್ವ ತಗೊಳ್ಳೋದಲ್ಲಾಗಲಿ ಹೋರಾಟಗಳ ಮುಂಚೂಣಿಯಲ್ಲಿರ್ತಕ್ಕಂಥ ಒಂದು ತಾಲೂಕಿನ ಒಂದು ಪ್ರಕ್ರಿಯೆಯನ್ನು ಹೊಂದಿದೆ. ಇದಕ್ಕೆ ಪೂರಕವಾಗಿ ನಾವು ಹಿಂದೆ ಸುಮಾರು ಸಲ ಪ್ರಯತ್ನ ಪಟ್ಟಿವಿ. ಆದರೂ ಎಲ್ಲೋ ಒಂದು ಕಡೆ ಕೆಲವರ ಹಸ್ತಕ್ಷೇಪ ಕಮ್ಮಿ ಆಗಿರೋದ್ರಿಂದ ಅದು ಅಸ್ತಿತ್ವಕ್ಕೆ ಅಷ್ಟು ಹೆಚ್ಚಾಗಿ ಬರೋಕ್ಕಾಗಿಲ್ಲ. ಈ ಸಲ ಗಟ್ಟಿಯಾದ ಪ್ರಯತ್ನವನ್ನು ಮಾಡಿದ್ದೀವಿ. ಇಲ್ಲಿ ಒಳ್ಳೆಯ ನಾಯಕರನ್ನು ಆಯ್ಕೆ ಮಾಡಬೇಕು. ವಿವಿಧ ಸಂಘಟನೆಗಳು ಯಾವ ರೀತಿ ನಡ್ಕೊಳ್ತಾ ಇದೆ ಅದು ವಿಭಿನ್ನ ವಿಭಿನ್ನವಾಗಿ ನಮ್ಮ ಸಂಘಟನೆ ಈಗಾಗಲೇ ನಾವು ಹಸಿರು ಶವಲನ್ನ ಶಾಲುವೆಯನ್ನು ಬೋಧನೆ ಮಾಡಿಸಿದ್ದೀವಿ. ಆ ಬೋಧನೆ ಅರ್ಥ ಮಾಡಿಕೊಂಡ್ರೆ ನಮ್ಮ ರೈತ ನಾಯಕರು ಯಾವ ರೀತಿ ಮುಂದುವರಿಸಬೇಕು ಅಂತ ಈಗಾಗಲೇ ಅವ್ರಿಗೆ ಅರ್ಥ ಆಗಿರುತ್ತೆ. ಹಸಿರು ಸವಾಲ್ ಮೇಲೆ ಶಾಲುವೆ ಮೇಲೆ ನಾವು ಪ್ರಮಾಣ ಮಾಡೋದಂದ್ರೆ ಅಷ್ಟು ಸಲೀಸಲ್ಲ. ಅದಕ್ಕೆ ತಕ್ಕಂತೆ ನಡ್ಕೋಬೇಕಾದಂಥ ಜವಾಬ್ದಾರಿ ಕೂಡ ಅಧ್ಯಕ್ಷರು ಮತ್ತು ವಿವಿಧ ಪದಾಧಿಕಾರಿಗಳ ಮೇಲೆ ಇರ್ತದೆ. ಇವತ್ತಿನ ದಿವಸ ಎಲ್ಲ ರಾಜಕೀಯ ಕುತಂತ್ರಗಳೇ ನಡೀತಾ ಇದೆ. ಸಾಮಾನ್ಯ ರೈತರಿಗೆ ಯಾವುದೇ ವಿಚಾರದಲ್ಲಿ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಒಂದು ಕಡೆ ರಾಜ್ಯಾಂಗ, ಕಾರ್ಯಾಂಗ ಮತ್ತೆ ನಾಲ್ಕನೇ ಅಂಗವಾಗಿ ಪತ್ರಿಕಾ ಮಾಧ್ಯಮದವರು ಏನಿದ್ದಾರೆ, ತಾವುಗಳಿಗೆ ಹೋರಾಟ ಮಾಡ್ತೀವಿ ಅಂದ್ರೆ ತಾವು ಮುಂದೆ ಬರ್ತೀರಾ ನ್ಯಾಯ ಕೊಡಿಸ್ಬೇಕಂತ. ಆ ಹೋರಾಟನೇ ಮಾಡಿಲ್ಲ ಅಂದ್ರೆ ತಾವುಗಳೇನು ಮಾಡೋಕ್ಕಾಗಲ್ಲ. ಹೋರಾಟಗಾರರು ಮತ್ತೆ ತಮ್ಮ ಪತ್ರಿಕಾ ಮಾಧ್ಯಮದವರು ಒಂದಾದ್ರೆ ಯಾರನ್ನು ಬೇಕಾದರೂ ಈ ರಾಜ್ಯದಲ್ಲಿ ತಲೆ ಬಗ್ಸ್ತಕ್ಕಂಥ ಕೆಲಸ ಮಾಡ್ಬೋದು ಅಂತ ನನ್ನ ವೈಯಕ್ತಿಕ ಅಭಿಯ ಅಭಿಪ್ರಾಯ. ಅದಕ್ಕಾಗಿ ಈ ದಿವಸ ನಮ್ಮ ಕೈವಾರದ ತಾಲೂಕು ಅಧ್ಯಕ್ಷರಾಗಿ ನಮ್ಮ ತ್ಯಾಗರಾಜನ್ನ ಆಯ್ಕೆ ಮಾಡಿದ್ದೀವಿ. ಅವರ ನೇತೃತ್ವದಲ್ಲಿ ಹಿಂದುಳಿದ ವರ್ಗಕ್ಕಿರ್ಬೋದು, ದಲಿತ ಸಂಘಟನೆ ಇರ್ಬೋದು, ಮಹಿಳೆಯರಿಗಿರ್ಬೋದು, ವಂಚಿತರಾಗಿರ್ತಕ್ಕಂಥವ್ರಿರ್ಬೋದು, ಯಾವುದೇ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ದೊರಕಿಸ್ಕೊಳ್ಳೋಕ್ಕೆ ನಮ್ಮ ಸಂಘಟನೆ ಮುಂದಾಗುತ್ತೆ. ಯಾಕಂದ್ರೆ ನಮ್ಮ ಪುಟ್ಟಣ್ಣನವ್ರು ಹೇಳ್ತಾ ಇದ್ರು, ಯಾವ ಜಾತಿ ಇಲ್ಲ, ರೈತ ಜಾತಿ ಮುಂದೆ ಎಲ್ಲ ಒಂದೇ ಅಂತ. ರೈತ ಕುಲಕ್ಕೆ ಯಾವುದು ಜಾತಿ ಇಲ್ಲ. ಪ್ರತಿಯೊಬ್ಬರು ರೈತ ದುಡಿಮೆ ಮಾಡಿ ನೇಗಿಲಿಟ್ಕೊಂಡು ಆ ಬೆಳೆಯನ್ನು ಬೆಳೆದು ಎಲ್ಲ ಜಾತಿಗಳು ತಿಂತಾರೆ. ಆ ಒಂದು ಉದ್ದೇಶದಿಂದ ರೈತ ಸಂಘಟನೆಗೆ ರೈತರು ಹಾಕೊಂಡಿರ್ತಕ್ಕಂಥ ಶಾಲುವೆಗೆ ಯಾವುದೇ ಜಾತಿ ಮತ ಗುಣ ಅಲ್ಲ ಎಲ್ಲ ಇಲ್ಲ, ಬರೀ ದುಡಿಯೋಮೆ ಮಾಡೋದು ಆತನ ಕೆಲಸ. ಆದ್ರಿಂದ ಇವತ್ತಿನ ರಾಜಕಾರಣದಲ್ಲಿ ರೈತರು ಮುಂದೆ ಬಂದಕ್ಕೆ ಒಂಥರ ತುಳಿತಾ ಇದ್ದಾರೆ. ಇವತ್ತು ಯಾವ ರೀತಿ ತುಳಿತಾ ಇದ್ದಾರೆ ಅಂದ್ರೆ, ಸಂಘಟನೆ ಕಟ್ಟಬೇಕಾದ್ರೂ ತುಳಿತಾ ಇದ್ದಾರೆ ಒಂದ್ ಕಡೆ.
ಯಾಕೆ ಅವ್ರ ಸಂಘ ಕಟ್ಟಬೇಕಂದ್ರೆ ಒಂದ್ ಕಡೆ ಬಿರಿಯಾನಿ ಪಟ್ಟಣ ಕೊಡ್ತೀವಿ, ರಾಜಕೀಯಕ್ಕೆ ಬನ್ನಿ ಅಂತ ಹೇಳ್ಕೊಳ್ತಕ್ಕಂಥವ್ರು ಜಾಸ್ತಿ ಇದ್ದಾರೆ. ಆದ್ರೆ ಹಿಂದುಳಿದ ಹಿಂದುಳಿದ ವರ್ಗಗಳಿರ್ಬೋದು, ಆ ಹಿಂದುಳಿದ ವರ್ಗಗಳಲ್ಲಿ ನಾಯಕರು ಮಾತ್ರ ಬೆಳೀತಾ ಇದ್ದಾರೆ. ಯಾವುದೇ ಸಂಘಟನೆ ತಗೊಳ್ಳಿ, ಆ ನಾಯಕರು ಉದ್ಧಾರ ಆಗ್ತಾ ಇದ್ದಾರೆ, ಜನಸಾಮಾನ್ಯರು ಹಂಗೆ ಇದ್ದಾರೆ. ಫಿಫ್ಟಿ ತ್ರೀ ಫಾರಂ ತಗೊಳ್ಳಿ, ಫಿಫ್ಟಿ ಸೆವೆನ್ ಫಾರಂ ತಗೊಳ್ಳಿ, ಫಿಫ್ಟಿ ಏಯ್ಟ್ ತಗೊಳ್ಳಿ, ಇಲ್ಲ ಅರವತ್ತು ಎಪ್ಪತ್ತು ವರ್ಷಗಳಿಂದ ಉಳುಮೆ ಮಾಡ್ತಕ್ಕಂಥ ರೈತರಿಗೆ ಇವತ್ತು ಮೂಲಭೂತ ಸವಲತ್ತುಗಳು ಸಿಕ್ಕಿಲ್ಲ. ಜಮೀನು ಇವತ್ತು ಆತನ ಕೈಗೆ ಎರಡು ಎಕರೆ ಮೂರು ಎಕರೆ ಸಿಗ್ತಾ ಇಲ್ಲ. ಮನೆಗಳಿಲ್ಲದೆ ಇರೋ ಹಂಗೆ ಇದ್ದಾರೆ. ಬೇರೆ ಚೇಳಗಳಿಗೆ, ಎಮ್ ಎಲ್ ಎ ಚೇಳಗಳು, ಮಿನಿಸ್ಟರ್ ಚೇಳಗಳು, ಮತ್ತು ಪಟ್ಟಣ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಮೆಂಬರ್ಗಳು, ಇವರು ಬೇಕಾದಿರ್ತಕ್ಕಂಥ ಒಂದು ಒಂದು ಸರ್ಕಲನ್ನು ಮಾಡ್ಕೊಂಡು ಅವ್ರಿಗೆ ಮಾತ್ರ ಉಪಯೋಗ ಆಗ್ತಕ್ಕಂಥ ಕೆಲಸಗಳು ಮಾಡಿಕೊಂಡು ಓಟನ್ನು ಪರಿವರ್ತನೆ ಮಾಡ್ಕೊಳ್ತಾ ಇದ್ದಾರೆ ಹೊರತು ಸಾಮಾನ್ಯ ರೈತರಿಗೆ ಇವತ್ತು ನ್ಯಾಯ ದೊರಕ್ತಾ ಇಲ್ಲ. ಅದನ್ನು ಒದಗಿಸೋದಕ್ಕೆ ಇವತ್ತು ರೈತ ಸಂಘ ಪುಟ್ಟಣ್ಣ ಮಠದಿಂದ ನಾವು ಈ ಚಿಂತಾಮಣಿಗೆ ಬಂದಿದ್ದೀವಿ. ಈ ಚಿಂತಾಮಣಿಯಲ್ಲಿ ಯಾವುದೇ ನಮ್ಮ ಪದಾಧಿಕಾರಿಗಳು ಫೋನ್ ಮಾಡಿ ಕರೆದ್ರು ಸಹ ನಾವು ಒಂದು ಅವರಲ್ಲಿ ಈ ತಾಲೂಕಿನಲ್ಲಿ ಹೋರಾಟ ಮಾಡೋಕ್ಕೆ ಸಿದ್ಧವಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಆ ಒಂದು ಜನಸಾಮಾನ್ಯರಿಗೆ ನಾವು ಸ್ಪಂದಿಸೋದೇ ನಮ್ಮ ರೈತ ಸಂಘದ ಒಂದು ಮುಖ್ಯ ಉದ್ದೇಶ ಆಗಿದೆ. ಎಲ್ಲೇ ಆಗಲಿ ಕೈ ಚಾಚಬಾರ್ದು ಎಂಬತಕ್ಕಂಥ ಒಂದು ಪ್ರಮಾಣ ವಚನ ಮಾಡಿದ್ದೀವಿ. ಆ ಪ್ರಮಾಣ ವಚನ ನಮ್ಮ ಕಾರ್ಯಕರ್ತರು ನೆರವೇರಿಸ್ಕೊಳ್ತಾರೆ ಮುಂದಿನ ದಿನಗಳಲ್ಲಿ ಅಂತಕ್ಕಂಥ ವಿಶ್ವಾಸವನ್ನು ಇಟ್ಕೊಂಡಿದ್ದೀವಿ. ಆದ್ರಿಂದ ತಮ್ಮ ಪತ್ರಿಕಾ ಮಾಧ್ಯಮದವರು ನಮ್ಮ ಸಂಘಟನೆಗೆ ಹೆಚ್ಚಿನ ರೀತಿಯಲ್ಲಿ ಒಲವು ಕೊಟ್ಟು ಅವರನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಇವತ್ತು ಎಲ್ಲ ಗೊತ್ತಿಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳನ್ನ ನಾವು ಜನಸಾಮಾನ್ಯರು ಮಾಡಿದ್ದೀವಿ. ಅವ್ರಿಗೇನು ತಿಳಿದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ತಾವು ಮಾರ್ಗದರ್ಶಕರಾಗಬೇಕು. ಈ ರೀತಿ ಹೋರಾಟ ಮಾಡಿ, ಈ ರೀತಿ ನೀವು ನಮಗಿಂತ ಹತ್ತಿರದಲ್ಲಿರೋರು, ಅವಿನಾಭಾವ ಸಂಬಂಧ ಇಟ್ಕೊಂಡಿರೋರು, ಅದರಿಂದ ಅವ್ರ ಫೋನ್ ನಂಬರ್ಗಳನ್ನು ತಗೊಂಡು ಈ ರೀತಿ ಇಲ್ಲಿ ಅನ್ಯಾಯ ನಡೀತದೆ ಹೋರಾಟ ಮಾಡಿ ಅಂದಾಗ ಅವ್ರಿಗೂ ಸಹಕಾರ ಆಗುತ್ತೆ, ಅವ್ರಿಗೂ ಒಂದು ಒಳ್ಳೆಯ ಹೆಸರು ಬರ್ತದೆ, ನಿಮಗೂ ಒಳ್ಳೆಯ ಹೆಸರು ಬರ್ತದೆ, ಸಮಾಜಕ್ಕೆ ನಮ್ಮೆಲ್ಲರಿಂದ ಒಂದು ಒಳ್ಳೆಯ ಸಂದೇಶ ಆಗುತ್ತೆ ಅಂತಕ್ಕಂಥ ನನ್ನ ವಿಚಾರವನ್ನು ಮುಟ್ಟಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಹಕಾರ ಕೊಡ್ತೀರ ಅಂತ ಹೇಳ್ತಾ ನನ್ನ ಮಾತು.
ಎಲ್ಲ ಸೇರಿ ನಮ್ಮ ರೈತ ಸಂಘದಿಂದ ನನ್ನ ಅಧ್ಯಕ್ಷರಾಗಿ ಇವತ್ತು ಅವಿರೋಧ ಮಾಡಿದೆ. ಎಲ್ರಿಗೂ ನನ್ನ ವಂದನೆಗಳು. ಮತ್ತು ನಮಗೆ ಇವತ್ತು ಎಲ್ಲರಿಂದ ಸಪೋರ್ಟ್ ಸಿಗ್ತಾ ಅಂತೇಳಿ ನಾನು ಈ ಎರಡು ಮಾತು ಮೇಲೆ ಮುಗಿಸ್ತಾ ಇದ್ದೀನಿ. ಚೆನ್ನಾಗಿ ಹೋರಾಟ ಮಾಡಿ ಎಲ್ಲಿ ಏನೇನೋ ರೈತರಿಗೆ ಏನು ಅನುಕೂ ಅನುಕೂಲ ಮಾಡಿಕೊಡೋಕ್ಕೂ ನಾನು ನನ್ನ ಪರ ಯಾರು ಇದ್ದರೂ ಇಲ್ಲಿ ನಾನು ಹೋರಾಟ ಮಾಡ್ತೀನಿ. ಯಾರು ಸವಲತ್ತುಗಳನ್ನು ಮಾಡ್ತೀನಿ, ನಾನು ಅವ್ರ ಹಿಂದೆ ನಿಲ್ತೀನಿ. ಯಾರಿಗೆ ಕಷ್ಟ ಬಂದರೂ ನಾನು ನಿಲ್ತೀನಿ. ಎಷ್ಟೊತ್ತಲ್ಲೇ ಬರಲಿ ಮಾಡಲಿ, ನಾನು ಇವು ಹೋರಾಟಕ್ಕೆ ಸಿದ್ಧವಾಗಿರ್ತೀನಿ.
ಮೀಡಿಯಾ ಮಿತ್ರರು.
ಮೀಡಿಯಾವ್ರ ಸಹಕಾರ ಬೇಕು.
ಅಲ್ಲ, ಆ
ಧನ್ಯವಾದಗಳು ಅಂತ ಹೇಳೋ.
ಇರ ಇರೋಣ.
ರೀತಿ ಜನರಲ್ ಆಗಿ ಹೇಳ್ಬಿಡು.
ಕೃಷಿ ಇಲಾಖೆಯಲ್ಲಿ ಏನಾದ್ರು ಸಮಸ್ಯೆ ಆಯಿತು, ರೈತರಿಗೆ ತೊಂದರೆ ಆಯಿತು, ನಾವು ಅಲ್ಲಿ ಸಿದ್ಧ.
ಎಲ್ಲ ನನ್ನ ತಾಲೂಕು ಅಧ್ಯಕ್ಷರಾಗಿ ಮಾಡೋದಕ್ಕೆ ಎಲ್ಲರಿಗೂ ವಂದನೆಗಳು.
ಹ್ಮ್.
ಮತ್ತು ನಮಗೆ ಇದೆಲ್ಲ ಇದು ಮಾಡೋಕ್ಕೆ ಕೃಷಿ ಆಗ್ಬೋದು ಮತ್ತು ಒಂದು ತಾಲೂಕು ಆಫೀಸಲ್ಲಿ ಬೇರೆ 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 ರೀತಿ ಇದಾಗ್ತಿದ್ದಾವೆ, ಅವನ್ನೆಲ್ಲ ತಡೆಗಟ್ಟಬೇಕು. ಮೇನ್ ಫಸ್ಟು ಇನ್ನೊಂದು ಅಪ್ರಾಬ್ಸ್ ಏನಂದರೆ, ನಮ್ಮದು ಒಂದು ಪೊಲೀಸ್ ಸ್ಟೇಷನಲ್ಲಿ ಒಂದು ನ್ಯಾಯ ಆಗಬೇಕು. ಯಾರೇ ಹೋಗಲಿ, ಯಾವುದೋ ಒಂದು ಕಂಪ್ಲೇಂಟ್ ತಗೊಂಡೋದ್ರೂ ಅಲ್ಲಿ ಇಬ್ಬರನ್ನೂ ಒಂದು ಸಾರಿ ಕರೆಸೋದಿಲ್ಲ ಅವರು. ನಮ್ಮ ಅಧ್ಯಕ್ಷರು ಸುಮಾರು ಸಾರಿ ನಾನು ಹೇಳ್ತಾ ಇದ್ದಿದ್ದೊಂದು, ಅಲ್ಲೇನು ಮಾಡ್ತಾರೆ, ಒಬ್ಬನ ಹೋಗಿ ಒಂದು ಸಾರಿ ಹೋಗ್ತಾರೆ, ಅವ್ರು ದುಡ್ಡು ತಗೊಂಡು ಅವನೊಂಥರ ಮಾಡ್ತಾರೆ, ಇವನೊಂಥರ ಬೇರೆ ಮಾಡಿ ಮಾಡಿದ್ರು. ಅವರಿಬ್ಬರಿಗೂ ಅಲ್ಲಿ ತಗಲಿಟ್ಬಿಟ್ಟು ಇಬ್ಬರು ಓಡಾಡಬೇಕು, ಇಲ್ಲ ಕೋರ್ಟ್ಗೆ ಹೋಗ್ಬೇಕು, ಆ ಥರ ಮಾಡ್ತಾರೆ. ಈ ಆಫೀಸ್ಗಳಲ್ಲಿ ಪ್ರತಿಯೊಂದು ಆಫೀಸಲ್ಲಿ ಒಂದು ಕೆಲಸ ನಡೀತಾ ಇಲ್ಲ. ಸಂಬಳಕ್ಕಿಂತ ಗಿಂಬಳ ಜಾಸ್ತಿ ಆಗ್ಬಿಟ್ಟದೆ ಅಲ್ಲಿ. ನಾನೇ ಸುಮಾರು ಸಾರಿ ಗಲಾಟೆ ಮಾಡ್ತೀನಿ, ಸುಮಾರು ವೀಡಿಯೋ ಅವರೆಲ್ಲ ನಾನು ಹಿಡಿದು ಇದು ಮಾಡೋದ್ರೆ ಸುಮಾರು ಓಡಾಡಿದ್ದು ನನಗೆ ವೀಡಿಯೋ ಮುಖಾಂತರ ನಿಮ್ಮ ಮುಖಾಂತರ ನಾನು ಇವತ್ತೇ ಸ್ವಲ್ಪ ಇದಾಗ ಮಾತಾಡ್ತಾ ಇರೋದು. ಎಲ್ಲಿ ಆಫೀಸ್ಗಳಲ್ಲಿ ಆಗ್ಬೋದು ಮತ್ತು ಅಧಿಕಾರಿಗಳು ಎಲ್ಲಿ ಅದು ನಡಿ ನಡೀಕೂಡ್ದು.
ಮುಂದೆ ನಡೆಯಲ್ಲ ಅಂತ ಹೇಳು.
ಅದರಿಂದ ಸ್ವಲ್ಪ ಮುಂದೆ ಇಲ್ಲ ನಮ್ಮ ಕತ್ರ ಇವತ್ತು ಯಾರು ನಂಬ್ಕೊಂಬಂಡವ್ರೆ ಅವ್ರಿಗೂ ನನ್ನ ಬಲ ಇರ್ತದೆ, ಅವರು ನಮ್ಗೆ ಸಪೋರ್ಟ್ ಕೊಟ್ಟು ನಾನು ಹುಟ್ಟುಬರ್ದು ಇದು ಮಾಡಬೇಕು.
ಮುಂದೆ ನಡೆಯಲ್ಲ ಅಂತ ಹೇಳು.
ಸ್ವಲ್ಪ ಎಂಕರೇಜ್ ಮಾಡಿದ್ರೆ ನಾನು ಸ್ವಲ್ಪ ದುಡಿಯೋಕ್ಕೆ ಇದು ಮಾಡ್ತೀನಿ ಅಂತ ಕೇಳ್ಕೊತಾರೆ ನಮ್ಮ ವೀಡಿಯೋ.